Good evening. ಈ ಬದುಕು ಅಥವಾ ಜೀವನ ಅಥವಾ ಬಾಳು ಅನ್ನುವಂಥದ್ದೊಂದು ಜನನ ಮರಣಗಳ ನಡುವಿನ ಅವಧಿ ಅಂತ, ಆಯುಷ್ಯದ ಅವಧಿ ಅಂತ ಹೇಳ್ಬೋದು. ಇದೊಂದು ಪವಿತ್ರವಾದಂಥ ಅವಧಿ. ಹುಟ್ಟು, ಜನನ ಅಥವಾ ಮಾನವ ಜನ್ಮ ಅದಲ್ಲ, that is not a chance, that is one of choice ಅಂತ ಹೇಳ್ಬೋದು. ಚಾಯ್ಸ್ ಆಗಿಯೇ ಬಂದಿರ್ತೀವಿ ನಾವು. ಸಾವು ಅನ್ನುವಂಥದ್ದು ಖಚಿತ ಅಂತ ಗೊತ್ತಿದ್ದು ಕೂಡ ವ್ಯಕ್ತಿ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ಸಾಯಲೇಬೇಕು ಅನ್ನೋದು ಖಚಿತ. ಹಿಂಗೆ ವಾಂಬ್ ಟು ಟಾಂಬ್ ಇದ್ರ ಮಧ್ಯ ಆಯಾಚಿತವಾದಂಥ ಅವಧಿನೇ ಬದುಕು. ಏನೆಲ್ಲ ಅನುಭವಿಸ್ತೀವಲ್ಲ ಗರ್ಭದಿಂದ ಗೋರಿವರೆಗೆ ಹೋಗೋದ್ರ ಮಧ್ಯ, ಅದನ್ನೇ ಬದುಕು ಅಂತ ಹೇಳೋದು. ಬದುಕು ಅಂತಂದರೆ ಬವಣೆ ಮತ್ತು ಬರಡು ಅಂಥೇಳಿ ನೆನಪಾದಾಗ ದುಃಖ, ದುಮ್ಮಾನ ಅಂಥೇಳಿ ಭಯ ಆಗೋದು ಭಾಳ ಸಹಜ. ಏನೆಲ್ಲ ಅನುಭವಿಸ್ಬೇಕಲ್ಲಪ್ಪ ನಾವು ಅಂಥೇಳಿ ಕುಗ್ಗೋದು, ಹಿಗ್ಗೋದು, ಕುಂದೋದು ಎಲ್ಲ ಇದ್ದದ್ದೇ. ಬದುಕಿನೊಳಗೆ ತತ್ತರಿಸಿ ಹೋಗ್ತೀವಿ ಬದುಕಿನ ಜಂಜಾಟವನ್ನು ನೆನೆಸ್ಕೊಂಡ್ರೆ ಒಂದೊಂದು ಸತಿ ಅಲ್ಲ. ಬದುಕು ಅಂತಂದರೆ ಜಂಜಾಟ, ಕಷ್ಟ, ದುಃಖ, ನೋವು, ನಷ್ಟ. ವ್ಯಕ್ತಿಗೆ, ಮಾನವನನ್ನು ಅದು ಆಟ ಆಡಿಸ್ತದೆ ಬದುಕು ಮತ್ತು ದೇವರ ಆಟ ಅಂತೀರಲ್ಲ, ಇವೆರಡೂ ಆಟ ಆಡಿಸ್ಬಿಡ್ತಾವೆ ನಮ್ಮನ್ನು. ಈ ಬದುಕಿನ ಕಷ್ಟಗಳಂತೂ ಯಾರಿಗೂ ತಪ್ಪಿದ್ದೇ ಅಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ನಮೂನಿಯಾದಂಥ ಕಷ್ಟ ಕಟ್ಟಿಟ್ಟದ್ದೇ ಅನುಭವಿಸೋಕೆ ನಾವು ಸಿದ್ಧರಾಗಿಯೇ ಇರಬೇಕಾಗ್ತದೆ. ಯಾಕೆ ಕಷ್ಟ? 90% ಕಷ್ಟಗಳು ಸಂಚಿತ ಕರ್ಮದಿಂದ ಬರ್ತವ ಅಂತ ಹೇಳ್ಬೋದು. ಇನ್ನು 7% ಏನದಲ್ಲ, ನಮ್ಮ ನಿಷ್ಠೆಯ ಪರೀಕ್ಷೆಗೋಸ್ಕರ, ಅದೆಷ್ಟು ತಾಳ್ಮೆ ಇದೆ ಈತನಲ್ಲಿ ಇವಳಲ್ಲಿ ಅನ್ನುವಂಥ ಪರೀಕ್ಷೆಗೋಸ್ಕರ ಬರ್ತವೆ. ಇನ್ನು 3% ಏನಾಗ್ತದೆ, ದೈವಿ ಗುಣ ವೃದ್ಧಿ ಮಾಡಿಕೊಳ್ಳೋಕ್ಕಂತಲೇ ಕಷ್ಟ ಬರ್ತವೆ. ಆದ್ದರಿಂದ ಕಷ್ಟ ಬಂದಾಗ ಎಳ್ಳಷ್ಟು ಕುಗ್ಗದೆ ಏನು ಮಾಡಬೇಕು ನಾವು? ದೈವ ನಿಂದನೆ ಮಾಡ್ದೇನೆ ಅದನ್ನು ಎದುರಿಸುವಂಥ ಛಲ, ಸಾಮರ್ಥ್ಯವನ್ನು ಪಡ್ಕೋಬೇಕಾಗ್ತದೆ ಮನುಷ್ಯ. ಆವಾಗ ಕಷ್ಟಗಳು ತಂತಾನೇ ಪರಿಹಾರ ಆಗುವಂಥ ದಿನಗಳು ಕೂಡ ನಮಗೆ ಬಂದೊದಗ್ತಾವೆ. ಹೆಂಗೆ ಒಂದು ಸಸಿ ಮರವಾಗಿ ಬೆಳೆದು ಫಲವನ್ನು ಕೊಡೋ ತನಕ ಏನೆಲ್ಲ ಪ್ರೊಸೆಸ್ ಅದ ನೋಡ್ರಿ. ಅನೇಕ ವರ್ಷಗಳ ಕಾಲ ಕಾಯಬೇಕು. ಬಿಸಿಲು, ಗಾಳಿ, ಮಳೆ, ಚಳಿ ಏನೆಲ್ಲ ಅನುಭವಿಸಿ ಫಲ ಕೊಡ್ತದೆ. ಸಿಹಿಯಾದ ಫಲವನ್ನು ಉಣ್ತೀವಲ್ಲ, ಹಾಗೇನೆ ಮನುಷ್ಯನ ಬದುಕು ಕೂಡ ಶೈಶವದಿಂದ ಮುಪ್ಪಿನವರೆಗೂ, ಹುಟ್ಟಿನಿಂದ ಚಟ್ಟದವರೆಗೂ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಮಾಗಬೇಕಾಗ್ತದೆ ಮನುಷ್ಯ. ಮಾಗದಾಗ ಮಾತ್ರ ನಾವು ಕೂಡ ಸಿಹಿಯಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಒಂದೊಂದು ಸತಿ ಒಂದೊಂದು ಕಷ್ಟಗಳಂತೂ ಮರಣಕ್ಕೇನೆ ತಗೊಂಡು ಹೋಗುವಷ್ಟು ಕಠೋರವಾಗಿರ್ತವೆ, ಕ್ರೂರವಾಗಿರ್ತವೆ, ಕಠಿಣ ಆಗಿರ್ತವೆ. ಎದುರಿಸೋಕಿನ್ನು ನನ್ನಿಂದ ಸಾಧ್ಯನೇ ಇಲ್ಲಪ್ಪ ಅಂತ ಮನುಷ್ಯ ಸಂಪೂರ್ಣ ಕುಗ್ಗಿ ಕುಸಿದು ಕೆಳಗೆ ಬಿದ್ದಾಗಲೂ ಕೂಡ ಈ ಛಲ ಅನ್ನುವಂಥ ದೀಪ, ಧೈರ್ಯ ಅನ್ನುವಂಥ ದೀಪ ನಮ್ಮ ಎದೆಯೊಳಗಿತ್ತು ಅಂತಂದ್ರೆ ಥಟ್ಟನೆ ಎದ್ದು ನಿಲ್ಬೋದು, ಫೀನಿಕ್ಸಿನ ಹಾಗೆ, ಫಿನಿಕ್ಸಿನ ಹಾಗೆ.
ಒಂದು ಕಡೆ ಸ್ವಾಮಿ ವಿವೇಕಾನಂದ ಹೇಳ್ತಾರ, ನೀನು ಸರ್ವಶಕ್ತ ಮತ್ತು ಅನಂತತೆಯ ಸ್ವರೂಪ ಆಗಿದ್ದೀಯಾ, ಮತ್ತು ಅದು ವ್ಯಕ್ತ ಆಗಬೇಕಂತಂದರೆ, ನೀನೆಷ್ಟು ಸರ್ವಶಕ್ತ ಅಂತ ವ್ಯಕ್ತ ಆಗಬೇಕಂತಂದರೆ ಆಂತರಿಕ ಮತ್ತು ಬಾಹ್ಯ ಪ್ರಕೃತಿಯನ್ನು ಗೆಲ್ಲಬೇಕು. ಆಗ ಮಾತ್ರ ನೀನು ದಿವ್ಯತೆಯ ಪ್ರಕಟವಾಗ್ತೀಯ, ನಿನ್ನಲ್ಲಿ ದಿವ್ಯತೆ ಪ್ರಕಟ ಆಗ್ತದ ಅಂಥೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ವಾರಣಾಸಿ ಒಳಗೆ ಒಂದು ಕೆರೆಯ ದಂಡೆ ಮೇಲೆ ದೊಡ್ಡ ಬಂಡೆ ಕಡೆ ತಪಸ್ಸು ಮಾಡ್ಲಿಕ್ಕಂತ ಹೊರಟಾಗ ಅನೇಕ ಕೋತಿಗಳು ಅವರನ್ನು ಅಟ್ಟಿಸ್ಕೊಂಡು ಬರ್ತಾವೆ. ಒಂದಷ್ಟು ದೂರ ಓಡ್ಕೊಂಡು ಹೋಗ್ತಾರೆ ಸ್ವಾಮೀಜಿಯವರು ಹೆದರ್ಕೊಂಡು. ಆದರೆ ಅವ್ರಿಗೆ ಎಷ್ಟಂತ ಓಡಿ ಹೋಗೋದು, ಇವು ಬಿಡಲ್ಲ ತನ್ನನ್ನು ಅಂತ ಅಂದ್ಕೊಂಡಾಗ ಅಲ್ಲೇ ಇರುವಂಥ ದೊಡ್ಡ ದೊಡ್ಡ ಕಲ್ಲುಗಳನ್ನು ಎತ್ತಿ ಎದುರು ನಿಂತಾಗ ಕೋತಿಗಳು ತಾವಾಗಿಯೇ ಓಡಿ ಹೋಗ್ತವ ಅನ್ನೋ ಮಾತನ್ನು ವಿವೇಕಾನಂದರು ಹೇಳ್ತಾರೆ. ಹಾಗೇನೆ ಕಷ್ಟಗಳು ಕೂಡ ನಾವು ಬೆನ್ನು ಕೊಟ್ಟು ಓಡಿ ಹೋದಾಗ ಬೆನ್ನು ಹತ್ತಿ ಬರ್ತಾವೆ, ಎದೆ ಕೊಟ್ಟು ತಿರುಗಿ ನಿಂತಾಗ ಹೆದರ್ಕೊಂಡು ಓಡಿ ಹೋಗ್ತವ. ಅದನ್ನು ನಾವು ಛಲದಿಂದ ಎದುರಿಸ್ಬೇಕು. ಅದಕ್ಕೆ ಕೋತಿಗಳನ್ನುವಂತಹ ಕಷ್ಟಗಳಿಗೆ ಹೆದರದೆ ಆತ್ಮಹತ್ಯೆ ಅಥವಾ ಪಲಾಯನವಾದ ಅಥವಾ ಏನೇನೋ ಟ್ರಿಕ್ಸ್ಗಳನ್ನು ಬಳಸಿ ನಾವು ಕಷ್ಟಗಳಿಂದ ಪಾರಾಗ್ಲಿಕ್ಕೆ ನೋಡ್ತೀವಲ್ಲ, ಅದನ್ನೆಲ್ಲ ಬಿಟ್ಟು ಸ್ವಲ್ಪ ಆತ್ಮವಿಶ್ವಾಸದಿಂದ, ಸ್ಥೈರ್ಯದಿಂದ, ಧೈರ್ಯದಿಂದ, ಮುಂದಾಲೋಚನೆಯಿಂದ, ತಾಳ್ಮೆಯಿಂದ ಬಗೆಹರಿಸ್ಕೊಂಡ್ರೆ ಕಷ್ಟಗಳು ಕೂಡ ಸಂಪೂರ್ಣ ನಾಶವಾಗ್ತವ ಅನ್ನೋ ಮಾತನ್ನು ಮರಿಬಾರ್ದು. DVG ಅವ್ರು ಹೇಳ್ತಾರಲ್ಲ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಹೆಂಗಿರಬೇಕು ನಾವು? ಕಷ್ಟಗಳು ಮಳೆ ಸುರಿತಾ ಇರ್ತದ ವಿಧಿ, ಯಾವಾಗ ಕಲ್ಲು ಎಂದಾದರೂ ಕಷ್ಟ ಮಳೆ ಸುರಿಯುವಾಗ ಕರಗಿ ನೀರಾಗಿದ್ದುಂಟೇನ್ರಿ? ಹಂಗಿರಬೇಕು ನಾವು ಕಲ್ಲಿನ ಥರ. ಕಷ್ಟಗಳು ನಮ್ಮ ಮೇಲೆ ದಾಳಿ ಮಾಡಿದಾಗ ನಾವು ಕಲ್ಲಾಗಿರಬೇಕು, ಕರಗದೇನೆ ಕುಗ್ಗದೇನೆ ಅಂತ ಹೇಳ್ತಾರೆ. ಅದು ಎಷ್ಟೇ ಕಷ್ಟ ಬರಲಿ ನಮಗೆ, ನಮ್ಮ ಆತ್ಮವಿಶ್ವಾಸವೊಂದನ್ನು ಬಿಟ್ಟು ಕೊಡದೆ ನಾವು ಹೋರಾಟ ಮಾಡಿದ್ರೆ ಎಂಥ ಸನ್ನಿವೇಶ ಪರಿಸ್ಥಿತಿಗಳು ನಮ್ಮ ಎದುರಿಗೆ ಬಂದು ನಿಂತಾಗೂ ಕೂಡ ನಾವು ಎದುರಿಸುವಂಥ ಸಾಮರ್ಥ್ಯವನ್ನು ಪಡ್ಕೋತೀವಿ. ಮನುಷ್ಯ ಕೂಡ ಆ ಕಲ್ಲು ಬಂಡೆಯಂತೆಯೇ ಕಷ್ಟಗಳ ಸನ್ನಿವೇಶದೊಳಗೆ ಇರಬೇಕು ಅಂತ ಈ ಒಂದು ಕಗ್ಗದ ತಾತ್ಪರ್ಯ. ಕೊನೆಯದಾಗಿ ಬದುಕಿನ ಜಂಜಾಟಕ್ಕೆ ವೃಥಾ ಗಲಿಬಿಲಿಗೊಂಡು ನಾವು ಸುಮ್ಮನೆ ವಿನಾಕಾರಣ ತೊಂದರೆಗಳನ್ನು ಮೈ ಮೇಲೆ ಎಳ್ಕೋತೀವಿ. ಅದ್ರ ಬದಲು ಏನು ಮಾಡಬೇಕು ನಾವು? ಏನು ಮಾಡಬೇಕಂತಂದರೆ ನೋಡಿರಿ, ಒಂದು ಅರ್ಧ ಗಂಟೆಯಾದರೂ ತನ್ಮಯತೆಯಿಂದ, ಏಕಾಗ್ರತೆಯಿಂದ, ಅತ್ಯಾಪ್ತ ನಿವೇದನಾಪೂರ್ಣ ಭಾವದಿಂದ ಭಗವಂತನಿಗೆ ಮೊರೆ ಹೋಗಬೇಕು. ಅಪ್ಪ, ಎಲ್ಲ ನಿನ್ನ ಪಾದಕ್ಕೆ ಅರ್ಪಿಸಿಬಿಟ್ಟಿದ್ದೀನಿ, ಸರ್ವಾರ್ಪಣ ಮಸ್ತು, ಕೃಷ್ಣಾರ್ಪಣ ಮಸ್ತು, ನನ್ನದನ್ನುವಂಥದ್ದು ಏನೇನೇನೂ ಇಲ್ಲ, ಎಲ್ಲವೂ ನಿನ್ನದು, ಈ ಜೀವದ ರಕ್ಷಣೆಯ ಹೊಣೆ ನಿನ್ನದು, ನಾನು ರಕ್ಷಿಸ್ತಾನೆ ಬಂದಿದೀಯಾ ಎಷ್ಟು ಅನಂತ ಕಾಲ, ಇನ್ನು ಮುಂದೇನು ನಿನ್ನದೇ ಹೊಣೆ ಸ್ವಾಮಿ ಅಂತ ಅವನ ಪಾದಕ್ಕೆ ಶರಣಾಗಿ ಬಿಟ್ಟರೆ ಸಂಪೂರ್ಣ ಕಷ್ಟಗಳು ಕರಗಿ ಮಂಜಿನಂತೆ, ಅಂತೀವಲ್ಲ, ಬೆಟ್ಟದಂಗೆ ಬಂದದ್ದು ಮಂಜಿನಂತೆ ಕರಗಿ ಹೋಗೋದ್ರಲ್ಲಿ ಸಂಶಯ ಇಲ್ಲ. ಅದಕ್ಕೋಸ್ಕರ ಕಷ್ಟಗಳಿಗೆ ಹೆದರದೆ ಎದುರಿಸೋಣ, ಛಲದಿಂದ, ಆತ್ಮಸ್ಥೈರ್ಯದಿಂದ, ಧೈರ್ಯದಿಂದ. ಕಷ್ಟಗಳ ಸಮಯದೊಳಗೆ ಧೈರ್ಯ ಒಂದೇ ದೀಪ ಅಂತ ಹೇಳ್ತಾರೆ ನೋಡ್ರಿ. ಅದಕ್ಕೋಸ್ಕರ ಎಲ್ಲರೂ ಧೈರ್ಯವಂತರಾಗಿ ಆತ್ಮಸ್ಥೈರ್ಯದಿಂದ ಬದುಕೋದನ್ನು ಕಲಿಯೋಣ ಅಂತ ಹೇಳ್ತಾ ಧನ್ಯವಾದ.